ಜಿಲ್ಲಾ ಕುರುಬರ ಸಂಘದ ವತಿಯಿಂದ ಶಿವಮೊಗ್ಗದ ಬಾಲರಾಜ್ ಅರಸ್ ರಸ್ತೆ ಕುರುಬರ ಹಾಸ್ಟೆಲ್ನಲ್ಲಿ ನವೆಂಬರ್ ಮೂವತ್ತರಂದು ಶ್ರೀ ಕನಕದಾಸ ಸಮುದಾಯ ಭವನ ಭೂಮಿ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ವಿಧಾನ ಪರಿಷತ್ ಮಾಜಿ ಶಾಸಕರಾದ ಆರ್ ಪ್ರಸನ್ನಕುಮಾರ್ ಅವರು ಪತ್ರಿಕಾಗೋಷ್ಠಿ ನಡೆಸಿ ತಿಳಿಸಿದರು ಬಹುದಿನದ ಕನಸು ಬೇರೆ ಬೇರೆ ಸಮಾಜಗಳು ಈಗಾಗಲೇ ಸಮುದಾಯ ಭವನಗಳನ್ನು ಎಲ್ಲ ಮಾಡ್ಕೊಂಡಿದ್ದಾರೆ ಆದರೆ ನಮ್ಮ ಜಿಲ್ಲಾ ಕುರುಬಳ ಸಂಘದ ವತಿಯಿಂದ ನಮ್ಮ ಜಿಲ್ಲಾ ಮಟ್ಟದ ಒಂದು ಸಮುದಾಯ ಭವನವನ್ನು ನಾವು ಇಲ್ಲಿವರೆಗೂ ಮಾಡೋಕ್ಕಾಗಿರಲಿಲ್ಲ ಹಲವಾರು ಕಾರಣಗಳಿಂದ ಆಗಿರಲಿಲ್ಲ ನಾಳೆ ದಿನ ಭೂಮಿ ಪೀಜೆಯನ್ನು ನಾವು ಇದ್ದೀವಿ ಅದಕ್ಕೆ ನಮ್ಮ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಮಹಾಗುರುಗಳಾದಂಥ ಶ್ರೀ ಶ್ರೀ ನಿರಂಜನಾನಂದಪುರಿ ಮಹಾಸ್ವಾಮೀಜಿಯವರು ಆಗಮಿಸ್ತಾರೆ ಮತ್ತು ನಮ್ಮ ಬೆಂಗಳೂರು ಭಾಗದ ಹೊಸದುರ್ಗ ಶಾಖಾ ಮಠದ ಶ್ರೀ ಶ್ರೀಗಳಾದಂಥ ಶ್ರೀಯುತ ಈಶ್ವರಾನಂದಪುರಿ ಮಹಾಸ್ವಾಮೀಜಿಯವರು ಅವರ ದಿವ್ಯ ಸಾನಿಧ್ಯವನ್ನು ವಹಿಸ್ತಾರೆ ಅದರ ಜೊತೆಗೆ ನಮ್ಮ ಶಿವಮೊಗ್ಗದಲ್ಲೇ ಇರುವಂಥ ಕುರುಬರ ಜಡೇ ದೇವರ ಮಠ ಆ ಕುರುಬರ ಜಡೇ ದೇವರ ಮಠ ಬಹಳ ವರ್ಷಗಳಿಂದ ನಾವು ನ್ಯಾಯಾಲಯದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀವಿ ಹೈಕೋರ್ಟ್ನಲ್ಲಿ ಆ ಕುರುಬರ ಜಡೆಯ ದೇವರ ಮಠ ಅದು ಗುರು ಕುರುಬರಿಗೆ ಸೇರಿದ್ದು ಅಂತೇಳಿ ಆದೇಶ ಆಗಿತ್ತು ಅದನ್ನು ಜಿಲ್ಲಾ ಕೋರ್ಟ್ನಲ್ಲಿ ನೀವು ಒಂದು ರಿಟ್ ಪೆಟಿಷನ್ ಹಾಕೊಂಡು ನಿಮ್ಮ ಆಸ್ತಿಗಳನ್ನು ನೀವು ಪಡಿಬೋದು ಅಂತ ಹೇಳಿದರೆ ಅದು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ ಅದರ ಸ್ವಾಮೀಜಿಗಳಾದಂಥ ಅಮೋಘ ಸಿದ್ದೇಶ್ವರನಂದರು ಬರೆದು ಅವರು ಸಹ ನಾಳೆ ಉಪಸ್ಥಿತರಿರ್ತಾರೆ ಅವ್ರಿಗೂ ಅವ್ರಿಗೂ ಸಾನ್ನಿಧ್ಯ ಇರುತ್ತೆ ಅದ್ರ ಜೊತೆಗೆ ನಮ್ಮ ಸಮಾಜದ ವತಿಯಿಂದ ಕರ್ನಾಟಕ ಸರ್ಕಾರದಲ್ಲಿ ಸಚಿವರಾಗಿರುವಂಥ ಪ್ರಭಾವಿ ನಾಯಕರು ಆದಂಥ ನಗರಾಡಳಿತ ಸಚಿವರಾದಂಥ ಶ್ರೀಯುತ ಬೈರ್ತಿ ಸುರೇಶ್ ಅವರು ಈ ಭೂಮಿ ಪೂಜೆಯನ್ನು ನೆರವೇರಿಸ್ತಾ ಇದ್ದಾರೆ ಅದರ ಜೊತೆಗೆ ನಮ್ಮ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲಾ ಶಿಕ್ಷಣ ಮತ್ತು ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರಾದಂಥ ಶ್ರೀಯುತ ಮಧು ಬಂಗಾರಪ್ಪನವರು ಸಹ ಅವರ ಘನ ಉಪಸ್ಥಿತಿಯಲ್ಲಿ ಆಗುತ್ತೆ ಮತ್ತು ಇದೇ ಸಂದರ್ಭದಲ್ಲಿ ಲೋಕಸಭಾ ಸದಸ್ಯರಾದಂಥ ಶ್ರೀಯುತ ರಾಘವೇಂದ್ರ ಅವರು ಸಹ ಭಾಗವಹಿಸ್ತಾರೆ ಮುಖ್ಯ ಅತಿಥಿಗಳು ಭಾಗವಹಿಸ್ತಾರೆ ಮತ್ತು ಈ ಕ್ಷೇತ್ರದ ಶಾಸಕರಾದಂಥ ಶ್ರೀಯುತ ಚನ್ನಬಸಪ್ಪನವರು ಸಹ ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳು ಭಾಗವಹಿಸ್ತಿದ್ದಾರೆ ಹಾಗೂ ನಮ್ಮ ಜಿಲ್ಲೆಯಲ್ಲಿ ಏನು ಇವತ್ತು ವಿಧಾನ ಪರಿಷತ್ತಿನ ಶಾಸಕರುಗಳಾದಂಥ ಅವರು ಬಲ್ಕೇಶ್ ಭಾನು ಅವರು ಮತ್ತು ದನಂದೇ ಡಾಕ್ಟರ್ ಧನಂಜಯ್ ಸರ್ಜಿ ಅವರು ಸಹ ಭಾಗವಹಿಸ್ತಾರೆ ಹಾಗೂ ನಮ್ಮ ಕರ್ನಾಟಕ ಪ್ರದೇಶ ಕುರುಬ ಸಂಘದ ಅಧ್ಯಕ್ಷರಾದಂಥ ಶ್ರೀಯುತ ಈರಣ್ಣ ಅವರು ಸಹ ಆಗಮಿಸ್ತಾರೆ ಮತ್ತು ಹಿಂದುಳಿದ ವರ್ಗಗಳ ಮತ್ತು ಶೋಷಿತ ವರ್ಗಗಳ ಒಕ್ಕೂಟದ ರಾಜ್ಯ ಅಧ್ಯಕ್ಷರು ನಮ್ಮ ಸಮಾಜದ ಮುಖಂಡರಾದಂಥ ಶ್ರೀಯುತ ಕೆ ಎಂ ರಾಮಚಂದ್ರಪ್ಪನವರು ಸಹ ಭಾಗವಹಿಸ್ತಾರೆ ಇದೇ ಸಂದರ್ಭದಲ್ಲಿ ಎಮ್ ಎ ಡಿ ಬಿಯ ಅಧ್ಯಕ್ಷರಾದಂಥ ಶ್ರೀಯುತ ಮಂಜುನಾಥ್ ಗೌಡರು ಭಾಗವಹಿಸ್ತಾರೆ ಮತ್ತು ನಮ್ಮ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಶ್ರೀಯುತ ಎಚ್ ಎಸ್ ಸುಂದರೇಶ್ ಅವರವರು ಸಹ ಭಾಗವಹಿಸ್ತಾರೆ ನಮ್ಮ ಡಿ ಸಿ ಸಿ ಬ್ಯಾಂಕಿನ ಉಪಾಧ್ಯಕ್ಷರು ನಮ್ಮ ಸಮಾಜದ ಮುಖಂಡರು ಆದಂಥ ಶ್ರೀಯುತ ಎಸ್ ಕೆ ಮರಿಯಪ್ಪನವರು ಸಹ ನಾಳೆ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾ ಇದ್ದಾರೆ ಇದೇ ಸಂದರ್ಭದಲ್ಲಿ ನಮ್ಮ ಸಮಾಜದ ಮುಖಂಡರು ಆದಂಥ ಶ್ರೀಯುತ ಎಂ ಶ್ರೀಕಾಂತ್ ಅವರು ಸಹ ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳು ಭಾಗವಹಿಸ್ತಾರೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಕುರುಬ ಸಮಾಜದ ಅಧ್ಯಕ್ಷರಾದಂಥ ಶ್ರೀಯುತ ಪಿ ಮೈಲಾರಪ್ಪನವರು ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಆದಂಥ ಹಿರಿಯರು ಆದಂಥ ಶ್ರೀ ಪಿ ಮೈಲಾರತ್ನರು ಇಲ್ಲಿ ಅವರ ಅಧ್ಯಕ್ಷತೆಯನ್ನು ವಹಿಸಿರ್ತಾರೆ ಮತ್ತು